ಈ ಸ್ಫಿಯರ್ ವೆಗಾಸ್ನ ಹೊಸದು, ಅತ್ಯಂತ ಮಹತ್ವಾಕಾಂಕ್ಷೆಯ ಮತ್ತು ಕಣ್ಣು ಸೆಳೆಯುವ ಸೃಷ್ಟಿ. ಹೊರಗಿನಿಂದ ಅದು ಎಲ್ಲರ ಗಮನ ಸೆಳೆಯುತ್ತದೆ, ಆದರೆ ನಿಜವಾದ ಮಾಯೆ ಅದು ಒಳಗಿದೆ. ವೆಗಾಸ್ ತನ್ನ ಅನನ್ಯ ಮತ್ತು ಅದ್ಭುತ ವಾಸ್ತುಶಿಲ್ಪಕ್ಕಾಗಿ ಯಾವಾಗಲೂ ಪ್ರಸಿದ್ಧವಾಗಿದೆ. ಇದರ ರೆಸಾರ್ಟ್ಗಳು ಮತ್ತು ಕ್ಯಾಸಿನೋಗಳು ಜಗತ್ತಿನ ಕೆಲವು ಅತ್ಯಂತ ಪ್ರಸಿದ್ಧ ಸ್ಥಳಗಳಾಗಿವೆ. ವೆನೆಷಿಯನ್ನಿಂದ ಬೆಲ್ಲಾಜಿಯೋವರೆಗೆ ಮತ್ತು ಎಂಜಿಎಂ ಗ್ರ್ಯಾಂಡ್ವರೆಗೆ ವೆಗಾಸ್ ಹಿಂದಕ್ಕೆ ಹೋಗುವುದಿಲ್ಲ. ಮತ್ತು ಈಗ ಈ ಭವಿಷ್ಯನಿಷ್ಠ ಗುಂಬಜ್ ನಗರದ ವಾವ್ ಫ್ಯಾಕ್ಟರ್ ಅನ್ನು ಮುಂದಿನ ಹಂತಕ್ಕೆ ತೆಗೆದುಕೊಂಡಿದೆ. ಆದರೆ ಇದು ನಿಖರವಾಗಿ ಏನು ಮತ್ತು ಇದನ್ನು ಏಕೆ ನಿರ್ಮಿಸಲಾಯಿತು? ಸ್ಫಿಯರ್ ಒಂದು ಲೈವ್ ಮ್ಯೂಸಿಕ್ ಮತ್ತು ಮನರಂಜನಾ ಸ್ಥಳವಾಗಿದ್ದು, ಜಗತ್ಪ್ರಸಿದ್ಧ ಲಾಸ್ ವೇಗಾಸ್ ಸ್ಟ್ರಿಪ್ನಿಂದ ಕೇವಲ ಒಂದು ಬ್ಲಾಕ್ ದೂರದಲ್ಲಿದೆ. ಇದು 111.5 ಮೀಟರ್ ಎತ್ತರದಲ್ಲಿದ್ದು 150 ಮೀಟರ್ ವ್ಯಾಸವನ್ನು ಹೊಂದಿದೆ. ಇದು ಅಧಿಕೃತವಾಗಿ ವಿಶ್ವದ ಅತಿ ದೊಡ್ಡ ಗೋಳಾಕಾರದ ನಿರ್ಮಾಣವಾಗಿದೆ. ಇದಕ್ಕಿಂತ ಮೊದಲು ದಾಖಲೆಯು ಸ್ವೀಡನ್ನ ಅವಿಚಿ ಅರೇನಾಕ್ಕೆ ಸೇರಿತ್ತು. ಹೌದು, ಇಂತಹದ್ದನ್ನು ಕಟ್ಟಲು ಬಹಳಷ್ಟು ವೆಚ್ಚವಾಗುತ್ತದೆ. ಇದನ್ನು ನಿರ್ಮಿಸಲು $2.3 ಬಿಲಿಯನ್ ಭಾರೀ ವೆಚ್ಚವಾಯಿತು. ವೆಗಾಸ್ನ ಮನರಂಜನಾ ಸ್ಥಳದಲ್ಲಿ ಇದುವರೆಗೆ ಖರ್ಚಾದ ಅತ್ಯಧಿಕ ಹಣ ಇದು. ಅದ್ಭುತ ಗಾತ್ರ ಮತ್ತು ನಿರ್ದೋಷ ಗೋಳಾಕಾರದ ಆಕಾರದೊಂದಿಗೆ ಇದನ್ನು ಕಟ್ಟುವುದು ಗಂಭೀರ ಎಂಜಿನಿಯರಿಂಗ್ ಸವಾಲಾಗಿತ್ತು. ಈ ವಿಚಿತ್ರ ಕಟ್ಟಡವನ್ನು ವಾಸ್ತವಕ್ಕೆ ತರುವುದಕ್ಕೆ ಎಂಜಿನಿಯರ್ಗಳು ಕೆಲವು ಕಠಿಣ ಗಣಿತವನ್ನು ಬಿಚ್ಚಬೇಕಾಯಿತು. ಅವರು ತಮ್ಮ ಕೆಲವು ಸಮೀಕರಣಗಳನ್ನು ಅಧಿಕೃತ ವೆಬ್ಸೈಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಆದರೆ ನಾವು ಈಗ ಅದನ್ನು ಬಿಟ್ಟು ಬಿಡುತ್ತಿದ್ದೇವೆ. ಈ ಪ್ರಕಾರದ ಮೊದಲ ಪ್ರಾಜೆಕ್ಟ್ ಆಗಿದ್ದರಿಂದ ಅದಕ್ಕೆ ಕೆಲವು ವಿಶಿಷ್ಟ ಉಪಕರಣಗಳ ಅವಶ್ಯಕತೆ ಇತ್ತು. ಆದ್ದರಿಂದ ವಿಶ್ವದ ದೊಡ್ಡ ಕೊಬ್ಬುಗಳು ಜಿಯನ್ನಿಂದ ಸಾಗಿಸಲು ಬೇಕಾದವು. ಮತ್ತು ಇದನ್ನು ಗಮನಿಸಿ, ಆ ಕ್ರೇನ್ ಅದ್ಭುತವಾಗಿ ದೊಡ್ಡದು ಆಗಿತ್ತು. ಅದನ್ನು ಒಂದೇ ಸ್ಥಳದಲ್ಲಿ ಜೋಡಿಸಲು 2 ವಾರಗಳು ಮತ್ತು ಅನೇಕ ಕ್ರೇನ್ಗಳ ಅಗತ್ಯವಾಯಿತು. ನಿರ್ಮಾಣದ ಸಮಯದಲ್ಲಿ ಕಟ್ಟಡದ ಒಂದು ಭಾಗವು ವಿಶೇಷ ರೀತಿಯ ಲಿಫ್ಟ್ ಅನ್ನು ಬೇಕಾಗಿತ್ತು. ಇದು ಸ್ಟೀಲ್ ಸಂಕುಚನ ಆಗಿತ್ತು. ಅದು ರಚನೆಯ ಫ್ರೇಮ್ನ ಅತ್ಯುಚ್ಚ ಭಾಗದಲ್ಲಿ ಇಡುವುದರ ಅಗತ್ಯವಿತ್ತು. ಮೊದಲನೆಯದಾಗಿ ನೋಡಿದಾಗ ಅದು ಅಷ್ಟಾಗಿ ತೂಕದಂತಿಲ್ಲ ಎಂದು ಕಾಣುತ್ತದೆ, ಆದರೆ ಅದು ವಾಸ್ತವವಾಗಿ 2 ಬೋಯಿಂಗ್ 757 ವಿಮಾನಗಳಷ್ಟು ತೂಕ ಹೊಂದಿದೆ. ಹಾಗಾದರೆ ಹೌದು, ಮೆಗಾ ಕ್ರೇನ್ ಇಲ್ಲದೆ ಅವರೇ ಅದನ್ನು ಸ್ಥಳದಲ್ಲಿ ಎತ್ತಬಹುದು ಎಂದು ಇಲ್ಲ. ಈ ಸ್ಥಳಕ್ಕೆ 18,000 ಜನ ರೋಚಕ ಹಾಡುಗಳ ಸಂಗೀತ ಪ್ರದರ್ಶನವನ್ನು ಅನುಭವಿಸಲು ಬರುವುದೇನು? ಹಾಗಾದರೆ ಸಂಗೀತ ಕಾರ್ಯಕ್ರಮ ಇಲ್ಲದಿದ್ದರೆ ಈ ಸ್ಥಳವು ಪ್ರಶಸ್ತಿ ಪ್ರದರ್ಶನಗಳು, ಉತ್ಪನ್ನ ಬಿಡುಗಡೆಗಳು ಮತ್ತು ಭಾರೀ ಇಸ್ಪೋರ್ಟ್ಸ್ ಟೂರ್ನಮೆಂಟ್ಗಳಿಗೂ ಆತಿಥ್ಯ ನೀಡುತ್ತದೆ. ಈ ಕಟ್ಟಡದ ಹಿಂದೆ ಇರುವ ತಂಡವು ಈಗಾಗಲೇ ಲಂಡನ್ ಮತ್ತು ಜಗತ್ತಿನ ಇತರ ಭಾಗಗಳಿಗೆ ಇನ್ನಷ್ಟು ತರಲು ಯೋಜಿಸುತ್ತಿದೆ. ಆದರೆ ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬರುತ್ತಿರಬಹುದು, ಕಟ್ಟಡ ಏಕೆ ವೃತ್ತಾಕಾರದಲ್ಲಿದೆ? ಉತ್ತರ ವಾಸ್ತವವಾಗಿ ಬಹಳ ಸರಳವಾಗಿದೆ. ಇದು ನೀವು ಇದುವರೆಗೆ ನೋಡಿದ ಯಾವುದೇ ರೀತಿಯಲ್ಲಿಲ್ಲ. ಇದು ಮೈಲುಗಳ ದೂರದಿಂದ ಗಮನ ಸೆಳೆಯುವ ಉನ್ನತ ಮಟ್ಟದ ವಿನ್ಯಾಸವಾಗಿದೆ. ಮತ್ತೆ ನನ್ನನ್ನು ನಂಬಿ, ಅದರ ಹೊರಗಿನ ರೂಪ ಖಂಡಿತವಾಗಿ ನಿಮ್ಮ ಕಣ್ಣು ಸೆಳೆಯುತ್ತದೆ. ಜುಲೈ 4ರಂದು ಲಾಸ್ ವೆಗಾಸ್ನ ಪ್ರವಾಸಿಗರು ಮತ್ತು ಸ್ಥಳೀಯರು ಈ ಭಾರೀ ಗೋಳಾಕಾರದ ಕಟ್ಟಡದ ನಿಜವಾದ ರೂಪವನ್ನು ಕಂಡರು. ಮೊದಲ ಬಾರಿಗೆ ಅದರ ಮೇಲ್ಮೈಯಾದ್ಯಂತ 1.2 ಮಿಲಿಯನ್ LED ದೀಪಗಳು ಬೆಳಗಿದವು. ಬಣ್ಣದ ಬೆಳಕು ಪ್ರದರ್ಶನವು ತಕ್ಷಣವೇ ಈ ಕಟ್ಟಡವನ್ನು ವೆಗಾಸ್ನಲ್ಲಿ ಹೊಸ ಐಕಾನ್ ಆಗಿ ಮಾಡಿತು.
ಇದಿನ ಹೊರಗಿನ ಪರದೆ ಸುಮಾರು 56,000 ಚದರ ಮೀಟರ್ ವ್ಯಾಪಿಸಿದೆ. ಇದು ಜಗತ್ತಿನ ಅತಿದೊಡ್ಡ LED ಪ್ರದರ್ಶನವಾಗಿದ್ದು, ಯಾವುದೇ ರೀತಿಯ ಅತಿದೊಡ್ಡ ವಿಡಿಯೋ ಪರದೆಯಾಗಿದೆ. ನಿಮಗೆ ಕಲ್ಪನೆ ನೀಡಲು, ಇದು ನಿಮ್ಮ ಮನೆಯಲ್ಲಿ ಇರುವ 55 ಇಂಚು ಟಿವಿಗಿಂತ 55,700 ಪಟ್ಟು ದೊಡ್ಡದು. ಈ ಪರದೆಯಿಂದ ಸುತ್ತುವರಿದ ಕಟ್ಟಡವು ನಿಜವಾಗಿಯೂ ಯಾವುದಾದರೂ ಆಗಿ ಪರಿವರ್ತಿಸಬಹುದು. ಕೆಲವೊಮ್ಮೆ ಅದು ಭೂಮಿ, ಕೆಲವೊಮ್ಮೆ ಚಂದ್ರ, ದೊಡ್ಡ ಬಾಸ್ಕೆಟ್ಬಾಲ್ ಅಥವಾ ಮಾನವ ಕಣ್ಣು ಕೂಡ. ಹೌದು, ಇವು ಕಲ್ಪನೆಗಳಲ್ಲ, ಅವು ಈಗಾಗಲೇ ಪ್ರದರ್ಶನದಲ್ಲಿ ಇವೆ. ಈಗ ಬ್ರಾಂಡ್ಗಳು ಇದನ್ನು ಜಾಹೀರಾತುಗಳಿಗೆ ಪರಮ ಬಿಲ್ಬೋರ್ಡ್ ಎಂದು ನೋಡುತ್ತಿವೆ. ಇದು ಜಾಹೀರಾತುದಾರರು ಮತ್ತು ರಚಯಿತರು ಇಬ್ಬರಿಗೂ ದೊಡ್ಡ ಅವಕಾಶವಾಗಿದೆ. 2018ರಲ್ಲಿ ಯೋಜನೆಯು ಮೊದಲ ಬಾರಿಗೆ ಘೋಷಿಸಲ್ಪಟ್ಟಾಗ ರಚಯಿತರು ನೇರ ಮನರಂಜನೆಯನ್ನು ಸಂಪೂರ್ಣವಾಗಿ ಮರುಪರಿಭಾಷಿಸುವ ಅನುಭವವನ್ನು ಕಲ್ಪಿಸಿದರು. ವಿಶ್ವದ ಮನರಂಜನಾ ರಾಜಧಾನಿಯಾಗಿ ಲಾಸ್ ವೇಗಾಸ್ ಈಗಾಗಲೇ ಸಂಗೀತ ವೇದಿಕೆಗಳು ಮತ್ತು ಅರೆನಾಗಳ ಕೊರತೆ ಇಲ್ಲ. ಆದ್ದರಿಂದ ಗಮನ ಸೆಳೆಯಲು ಈ ಯೋಜನೆ ಎಲ್ಲಿಯೂ ಸಿಗದಂತಹ ಅನುಭವವನ್ನು ನೀಡಬೇಕಾಯಿತು. ಮತ್ತೇನು ಗೊತ್ತಾ, ಅವರು ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಡೋಮ್ನ ವಕ್ರತೆಯನ್ನು ಅನುಸರಿಸುವ ಒಂದು ದೊಡ್ಡ ರಾಪರೌಂಡ್ LED ಪ್ರದರ್ಶನವಿದೆ. ಅದು ಬಾಹ್ಯದಿಂದ ಚಿಕ್ಕವಾಗಿರಬಹುದು, ಆದರೆ ಒಳಗಿನ ಪರದೆ ನಿಜವಾಗಿ ಚಕುಶವಾದದ್ದು. 15,000 ಚದರ ಮೀಟರ್ಗಳ ಸವರಿತ ಪ್ರದೇಶವು ಇದು ಜಗತ್ತಿನ ಅತಿದೊಡ್ಡ ಮತ್ತು ಅತ್ಯುತ್ತಮ ರೆಸಲ್ಯೂಷನ್ ರಾಪರೌಂಡ್ ಸ್ಕ್ರೀನ್ ಆಗಿದೆ. ಈ ವಿಶಾಲ ಪ್ರದರ್ಶನಕ್ಕೆ ವಿಷಯವನ್ನು ಸೃಷ್ಟಿಸಲು MSG ಸ್ಫಿಯರ್ನ ತಂಡವು ತಮ್ಮದೇ ಆದ ಕಸ್ಟಮ್ ಕ್ಯಾಮೆರಾ ವ್ಯವಸ್ಥೆಯನ್ನು ನಿರ್ಮಿಸಿದವು. ಅದನ್ನು ಬಿಗ್ ಸ್ಕೈ ಎಂದು ಕರೆಯಲಾಗುತ್ತದೆ. ಅದು ವಿಶ್ವದ ಅತ್ಯಂತ ಶಕ್ತಿಶಾಲಿ ಕ್ಯಾಮೆರಾ ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಅದು 120 ಫ್ರೇಮ್ಗಳನ್ನು ಪ್ರತಿ ಸೆಕೆಂಡ್ನಲ್ಲಿ 18K resolution footage ಅನ್ನು ಶೂಟ್ ಮಾಡಲು ಶಕ್ತಿಯುತವಾಗಿದೆ. ಆದರೆ ಇನ್ನೂ ಹೆಚ್ಚಿನ ಸಂಗತಿಗಳು ಇವೆ. ಈ ಸ್ಥಳವು ಜಗತ್ತಿನ ಕೆಲವು ಅತ್ಯಾಧುನಿಕ ಆಡಿಯೋ ತಂತ್ರಜ್ಞಾನಗಳಿಂದ ತುಂಬಿದೆ. ಅದು 160,000ಗಿಂತ ಹೆಚ್ಚು ವೈಶಿಷ್ಟ್ಯಪೂರ್ಣ ಸ್ಪೀಕರ್ಗಳನ್ನು ಹೊಂದಿದೆ. ಅರ್ಥಾತ್ ಒಳಗಿನ ಪ್ರತಿ ವ್ಯಕ್ತಿಯೂ ಒಂದೇ ಟಾಪ್ ಟಿಯರ್ ಧ್ವನಿ ಗುಣಮಟ್ಟವನ್ನು ಪಡೆಯುತ್ತಾರೆ. ಅಂತಿಮ ಸೀಟಿನಲ್ಲಿ ಕುಳಿತವರು ಸಹ ಅವರ ಮುಂದೆ ಕುಳಿತವರು ಇದ್ದಂತೆ ಎಲ್ಲಾ ಶಬ್ದವನ್ನು ಕೇಳಬಹುದು. ಅದು ಒಂದೇ ಸಮಯದಲ್ಲಿ ಹಲವು ಭಾಷೆಗಳನ್ನು ಚಲಾಯಿಸಬಹುದು. ಹೀಗಾಗಿ ನಿಮ್ಮ ಪಕ್ಕದ ವ್ಯಕ್ತಿ ಸ್ಪ್ಯಾನಿಷ್ ಕೇಳುತ್ತಿದ್ದರೆ ನೀವು ಇಂಗ್ಲಿಷ್ ಕೇಳುತ್ತಿರಬಹುದು. ಆದರೆ ಅನುಭವ ಕೇವಲ ಆಡಿಯೋ ಮತ್ತು ದೃಶ್ಯಗಳಲ್ಲೇ ನಿಲ್ಲುವುದಿಲ್ಲ. ಸುಮಾರು 10,000 ಆಸನಗಳು ಹ್ಯಾಪ್ಟಿಕ್ ತಂತ್ರಜ್ಞಾನವನ್ನು ಹೊಂದಿವೆ. ಅದರರ್ಥ ನೀವು ನಿಮ್ಮ ಆಸನದಿಂದಲೇ ಪರದೆಯಲ್ಲಿ ಏನಾಗುತ್ತಿದೆ ಎಂಬುದನ್ನು ದೈಹಿಕವಾಗಿ ಅನುಭವಿಸಬಹುದು. ಇದರ ಜೊತೆಗೆ 4 ತಂತ್ರಜ್ಞಾನವು ಗಾಳಿ ಮತ್ತು ವಾಸನೆ ಪರಿಣಾಮಗಳೊಂದಿಗೆ ಅದನ್ನು ಮತ್ತೊಂದು ಹಂತಕ್ಕೆ ತೆಗೆದುಕೊಳ್ಳುತ್ತದೆ. ಸ್ಕ್ರೀನ್ನಲ್ಲಿ ಗಾಳಿ ಇದ್ದರೆ ಅದು ನಿಮ್ಮನ್ನು ತಾಗುವುದನ್ನು ನೀವು ಅನುಭವಿಸುತ್ತೀರಿ. ಯಾರಾದರೂ ಪರದೆಯಲ್ಲಿ ಅಡುಗೆ ಮಾಡುತ್ತಿದ್ದರೆ, ಹೌದು, ನೀವು ಅದರ ವಾಸನೆ ಅನುಭವಿಸುತ್ತೀರಿ. ಪ್ರಸ್ತುತಿಯ ಸಮಯದಲ್ಲಿ ಅಧ್ಯಕ್ಷರು ಸಭಾಂಗಣದಲ್ಲಿ ಕುಳಿತಿರುವವರು ನಿಜವಾದುದು ಮತ್ತು ಮೃಗಮರೀಚಿಕೆ ಯಾವುದು ಎಂಬುದನ್ನು ಹೇಳಲು ಸಹ ಸಾಧ್ಯವಾಗುವುದಿಲ್ಲ ಎಂದು ಹೇಳಿದರು. ತಂತ್ರಜ್ಞಾನವು ಅಷ್ಟು ಅತ್ಯಾಧುನಿಕವಾಗಿದೆ. ಅವರು ಸ್ಥಳಕ್ಕಾಗಿ ವಿಡಿಯೋ ವಿಷಯವನ್ನು ಮಾಡಲು ಸಮರ್ಪಿತ ಉತ್ಪಾದನಾ ಸ್ಟುಡಿಯೋವನ್ನು ನಿರ್ಮಿಸಿದ್ದಾರೆ. ಆಲೋಚನೆ ಎಂದರೆ ಚಲನಚಿತ್ರ ನಿರ್ಮಾಪಕರು ಮತ್ತು ಸಂಗೀತಗಾರರೊಂದಿಗೆ ಸಹಕರಿಸಿ ವಿಶಿಷ್ಟ ಅನುಭವಗಳನ್ನು ಒದಗಿಸುವುದು, ವೆಗಾಸ್ಗಾಗಿ ಮಾತ್ರವಲ್ಲ, ಭವಿಷ್ಯದ ಸ್ಥಳಗಳಿಗೂ.
ಈವರೆಗೂ ಈ ಕಟ್ಟಡವು ವಿಶ್ವದಾದ್ಯಂತ ಹೆಚ್ಚಿನ ಸಕಾರಾತ್ಮಕ ಪ್ರತಿಕ್ರಿಯೆಗಳನ್ನು ಪಡೆದಿದೆ. ಆದರೆ ಇದು ಟೀಕೆ ಇಲ್ಲದೇ ಇರಲಿಲ್ಲ. ಕೆಲವರು ಚಿಂತಿಸುತ್ತಿದ್ದಾರೆ, ತೀವ್ರ ಬೆಳಕು ಆ ಪ್ರದೇಶದ ವಾಹನ ಚಾಲನಾ ಸುರಕ್ಷತೆಗೆ ಪರಿಣಾಮ ಬೀರುತ್ತದೆ ಎಂದು. ರಸ್ತೆಗಳು ಗೋಳದ ಸುತ್ತುವರಿಯುವ ಕಾರಣ ಇದು ನ್ಯಾಯಸಮ್ಮತವಾದ ಚಿಂತೆ. ಡ್ರೈವರ್ಗಳು ಸುಲಭವಾಗಿ ಒತ್ತಡಕ್ಕೆ ಒಳಗಾಗಬಹುದು ಅಥವಾ ಗಮನ ಕಳೆದುಕೊಳ್ಳಬಹುದು. ಇದು ಅಪಘಾತಗಳಿಗೆ ಕಾರಣವಾಗಬಹುದು. ಇದರಿಂದಾಗಿ ಅಧಿಕಾರಿಗಳು ಸ್ಥಳೀಯ ಸರ್ಕಾರದೊಂದಿಗೆ ಹೊಸ ಸುರಕ್ಷತಾ ಮಾರ್ಗಸೂಚಿಗಳನ್ನು ಅಭಿವೃದ್ಧಿಪಡಿಸಲು ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದಾರೆ. ಕೆಲವು ನಿವಾಸಿಗಳು ಕಟ್ಟಡವು ಆ ಪ್ರದೇಶದಲ್ಲಿ ಹೆಚ್ಚು ಬೆಳಕಿನ ಕಲುಷಿತವನ್ನು ಉಂಟುಮಾಡುತ್ತದೆ ಎಂದು ಚಿಂತಿಸುತ್ತಿದ್ದಾರೆ. ಅವರು ಹೇಳುತ್ತಾರೆ, ಇಂತಹ ಮೆರುಗುಳ್ಳ ಕಟ್ಟಡವು ಅದರಿಗಾಗಿ ನಿರ್ಮಿಸಲಾದ ನಗರದಲ್ಲಿ ಮಾತ್ರ ಅರ್ಥ ಹೊಂದುತ್ತದೆ. ಲಾಸ್ ವೇಗಾಸ್ ಹೋಲುವ ಸ್ಥಳದಲ್ಲಿ ಅಲ್ಲ, ಅಲ್ಲಿ ನಗರ ಜೀವನವು ವಸತಿ ಪ್ರದೇಶಗಳೊಂದಿಗೆ ಬೆರೆಯುತ್ತದೆ. ಆದರೆ ಏನೇ ಇರಲಿ, ಒಂದು ವಿಷಯ ಖಚಿತ: ಈ ಯೋಜನೆ ಜಗತ್ತು ಇದುವರೆಗೆ ಅನುಭವಿಸದ ಎಂಜಿನಿಯರಿಂಗ್ ಅದ್ಭುತವಾಗಿದೆ. ಅದು ಹಿಟ್ ಆಗುವುದೇ? ಸಮಯವೇ ಹೇಳುತ್ತದೆ. ನೀವು ಇವತ್ತಿನ ವಂಡರ್ ಫ್ಯಾಕ್ಟ್ಸ್ ವಿಡಿಯೋವನ್ನು ಆನಂದಿಸಿದ್ದೀರಿ ಎಂದು ಆಶಿಸೋಣ. ನೀವು ಅದ ಹ್ಯಾಕ್ಂದ ಏನು ಕಂಡಿದ್ದೀರಿ ಎಂದು ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ನೀವು ಅದನ್ನು ಇಷ್ಟಪಟ್ಟಿದ್ದರೆ ಅದನ್ನು ಹಂಚಲು ಮರೆಯದಿರಿ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ನೋಡುವುದಕ್ಕೆ ಧನ್ಯವಾದಗಳು.